ನನಗೆ ಇಷ್ಟು ಜಲ್ದಿ ನಿಧನರಾಗ್ತಾರೆ ಅಂತ ಗೊತ್ತಿರಲಿಲ್ಲ. ಒಬ್ಬ ಅತ್ಯಂತ ನಿಷ್ಠಾವಂತ, ಮತ್ತೆ ನನಗೆ ಬಹಳ ಆಪ್ತನಾಗಿದ್ದಂಥವನು, ಮಾಜಿ ಮಂತ್ರಿಯಾಗಿದ್ದಂಥವ್ರು, ಅರಣ್ಯ ಮಂತ್ರಿ ಆಗಿದ್ದರು. ಆಮೇಲೆ ಒಮ್ಮೆ ಸಂಸದ ಸದಸ್ಯರಾಗಿ ಕೂಡ ಇದ್ರು. ಬಹಳ ನಿಯತ್ತಾದಂಥ ಮನುಷ್ಯ, ಜೊತೆಗೆ ನನಗೆ ಬಹಳ ಲಾಯಲ್, ನೂರಕ್ಕೆ ನೂರು ಲಾಯಲ್ ಆಗಿದ್ದಂಥ ವ್ಯಕ್ತಿ. ಆ ಹೌದು, ಸರ್ಕಾರಿ ಗೌರವ ಕೊಟ್ಟೆ ಕೊಡ್ತೀವಿ,
ಸರ್ಕಾರಿ ಗೌರವ. ನೀವು ಹೋಗ್ತೀರಾ ಸರ್?
ನಾನು ಹೋಗ್ತೀನಿ.
ಮೇಟಿ ಒಬ್ಬ ಸಜ್ಜನ ಸುಸಂಸ್ಕೃತ ವ್ಯಕ್ತಿ. ಅವರು ಮಂತ್ರಿಯಾಗಿಯೂ ಕೂಡ ಕೆಲಸ ಮಾಡಿದರು. ಸಜ್ಜನಿಕೆಯಿಂದ ಜನರ ಜೊತೆಯಲ್ಲಿ ನಡ್ಕೊಳ್ತಾ ಇದ್ರು. ಸಾಮಾನ್ಯ ಜನರ ಹತ್ರ ಅವರು ಕೂಡಿಕೊಂಡು ಕ್ಷೇತ್ರದ ಕೆಲಸ ಮತ್ತು ವಿಶೇಷವಾಗಿ ಬಡವರ ಕೆಲಸ ಅವರು ಮಾಡ್ತಾ ಇದ್ರು.
ಎಲ್ಲ ಜನಗಳ ವಿಶ್ವಾಸ ಸಂಪಾದನೆ ಮಾಡಿದರು. ಆ ಒಂದು ವಿಶ್ವಾಸ, ಜನರ ಒಂದು ಜೊತೆಗೆ ಒಡನಾಟನೇ ಅವರು ರಾಜಕೀಯವಾಗಿ ಮೇಲೆ ಬರೋಕ್ಕೆ ಕಾರಣ ಆಗಿತ್ತು. ಹೆಚ್ಚಾಗಿ ಒಬ್ಬ ನಿಷ್ಠಾವಂತ ರಾಜಕಾರಣಿ, ಪಕ್ಷಕ್ಕೆ ಮತ್ತು ನಾಯಕನಿಗೆ ನಿಷ್ಠೆ ಇದ್ದಂಥ ರಾಜಕಾರಣಿ.
ಈಗ ಇನ್ನೂ ಫ್ಯಾಮಿಲಿ ಕಡೆಯಿಂದ ನಮಗೆ ಪೂರ್ತಿ ಮಾಹಿತಿ ಬರೋದು ಬಾಕಿ ಇದೆ. ಬಟ್ ಈಗಾಗಲೇ ನಮಗೆ ಏನು ಮಾಹಿತಿ ಬಂದಿದೆ, ಅವರು ಸಂಜೆ ಬೈ ರೋಡ್ ಮುಖಾಂತರ ಅಲ್ಲಿಂದ ಬರೋಕ್ಕೆ ಸ್ಟಾ ಪ್ಲಾನ್ ಮಾಡ್ತಾ ಇದ್ದಾರೆ. ಇನ್ನೂ ಫೈನಲ್ ಆಗಿಲ್ಲ. ಅವರು ಸಂಜೆ ಅಥವಾ ಆಲ್ಮೋಸ್ಟ್ ಲೇಟ್ ರಾತ್ರಿ ಅಲ್ಲಿಂದ ಬಿಟ್ಟರೆ ಇಲ್ಲಿ ಮೂರುವರೆಗೆ ನಾಲ್ಕು ಗಂಟೆಗೆ ಇಲ್ಲಿ ಬಾಗಲಕೋಟೆಗೆ ರೀಚ್ ಆಗ್ತಾರೆ. ಬಾಗಲಕೋಟೆಯಲ್ಲಿ ಅವರು ಫ್ಯಾಮಿಲಿದು ರಿಕ್ವೆಸ್ಟ್ ಪ್ರಕಾರ ನಾವು ಬೆಳಿಗ್ಗೆ ಐದು ಅಥವಾ ಆರು ಗಂಟೆಯಿಂದ ಬಾಗಲಕೋಟೆಯಲ್ಲಿ ಸ್ಟೇಡಿಯಮ್ಮಲ್ಲಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಆರು ಗಂಟೆಯಿಂದ ಸುಮಾರು ಹನ್ನೆರಡು ಗಂಟೆ ತನಕ ಇಲ್ಲಿ ದರ್ಶನ ಇರುತ್ತೆ. ಹನ್ನೆರಡು ಗಂಟೆ ಮುಗಿದ ನಂತರ ಅವರು ಅವರು ಸ್ವಂತ ಊರು ತಿಮ್ಮಾಪುರಕ್ಕೆ ಹೋಗ್ತಾ ಇದ್ದಾರೆ. ಕ್ರಿಮೇಷನ್ ಅಲ್ಲಿ ತಿಮ್ಮಾಪುರಲ್ಲಿ ಆಗುತ್ತೆ. ತಿಮ್ಮಾಪುರಲ್ಲಿ ಇನ್ನೂ ಅವರು ಜಾಗ ಡಿಸೈಡ್ ಮಾಡ್ತಾ ಇದ್ದಾರೆ. ಬಟ್ ಸುಮಾರು ಬೆಳಿಗ್ಗೆ ಐದು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಬಾಗಲಕೋಟೆಯಲ್ಲಿ ಇರುತ್ತೆ. ಅರೌಂಡ್ ಒಂದೂವರೆ ಗಂಟೆಯಿಂದ up to the time of cremation ಅವರು ಏನು ಡಿಸೈಡ್ ಮಾಡ್ತಾರೆ ಅಲ್ಲಿ ತಿಮ್ಮಾಪುರಲ್ಲಿ ಇರುತ್ತೆ.